ಗೃಹಜ್ಯೋತಿ ಅಂದ್ರೆ ನೀವೀಗ uchitacurrent ತಗೊಳ್ತಾ ಇದ್ರಲ್ಲ, ಇದ್ರಲ್ಲಿ ಒಂದಿಷ್ಟು ಬದಲಾವಣೆಯನ್ನ ಮಾಡಿದೆ ಸರ್ಕಾರ. ನೀವೇನಾದ್ರೂ ಬಾಡಿಗೆ ಮನೆಯಿಂದ ಬೇರೆ ಬಾಡಿಗೆ ಮನೆಗೆ ಹೋಗ್ಬೇಕು, ಇಲ್ಲ ಹೊಸ ಮನೆನೇ ಕಟ್ಟಿದೀವಿ ಅನ್ನುವಂಥವ್ರು ಖಂಡಿತವಾಗ್ಲೂ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ನೋಡಿ ಯೂಸ್ಫುಲ್ ಆಗಿರುತ್ತೆ. ಈಗ ಏನ್ ಮಾಡ್ತಾರೆ, ಈಗ ನೀವು ಒಂದು ಹೊಸ ಮನೆಗೆ ಹೋಗ್ತೀರಾ ಅಂತ ಅನ್ಕೊಳ್ಳಿ, ಯಾವ ತರ ಕರೆಂಟ್ ಬಿಲ್ ಅನ್ನ ತಗೋತಾರೆ ಅಂದ್ರೆ ಹಳೆ ಮನೆಯವರು ಎಷ್ಟು ಯೂಸ್ ಮಾಡಿರ್ತಾರಲ್ಲ ಅದ್ರ ಆಧಾರ ಆಧಾರದ ಮೇಲೆ ಕೊಡ್ತಾರೋ ಅಥವಾ ಯಾವ ತರ ತಗೋತಾರೆ ಕನ್ಸಿಡರೇಷನ್, ಒಂದ್ ವರ್ಷದ ಅವರೇಜು, ಇಲ್ಲ ಹೊಸ ಮನೆಗಂತೂ ಕರೆಂಟು ಇರಲ್ಲ, ಯೂಸ್ ಮಾಡಿರಲ್ಲ, ಅದನ್ನ ಹೆಂಗ್ ತಗೋತಾರೆ? ಅದಕ್ಕೆ ಇವತ್ತು ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದೆ ಅಂತ ಹೇಳಿದ್ದು. ನಿಮಗೆ ಬೇರೆ ಮನೆಗೆ ಹೋಗ್ತೀರಾ, ಬೇರೆ ಬಾಡಿಗೆ ಮನೆ ಆಗಿರ್ಬೋದು ಅಥವಾ ಹೊಸ ಕಟ್ಟಿದ ಮನೆ ಹೋಗ್ತೀರಾ ಅಂದ್ರೆ ಐವತ್ ಮೂರು ಯೂನಿಟ್ ಅನ್ನ ನಿಮ್ಗೆ ಕೊಡ್ತಾರ. ಅದರ ಜೊತೆಗೆ ಹತ್ತು ಯೂನಿಟ್ ಎಕ್ಸ್ಟ್ರಾ, ಟೋಟಲ್ ಆಗಿ ನಿಮ್ಗೆ ಅರವತ್ ಮೂರು ಯೂನಿಟ್ ಸಿಗುತ್ತೆ. ಅಷ್ಟನ್ನೇ ಯೂಸ್ ಮಾಡ್ಬೇಕು. ಅದ್ರ ಮೇಲೆ ಯೂಸ್ ಮಾಡಿದ್ರಿ ಅಂತಂದ್ರೆ ಆ ಯೂನಿಟ್ ಎಷ್ಟು ಕೊಡ್ಬೇಕು ಅಷ್ಟು ಹಣವನ್ನ ಎಕ್ಸ್ಟ್ರಾ ಪೇ ಮಾಡ್ಬೇಕು, ಓಕೆನಾ? ಸೊ ಈಗ ನೀವು ಇದಕ್ಕೆ ಅಪ್ಲೈ ಮಾಡ್ಬೇಕಂದ್ರೆ ಖಂಡಿತವಾಗ್ಲೂ ನೀವು ಬೇರೆ ಬಾಡಿಗೆ ಮನೆಗೆ ಹೋಗ್ತೀರಾ ಅಂದ್ರೆ ಆ ಹಳೆ ಬಾಡಿಗೆ ಮನೆಯಲ್ಲಿ ಇದ್ದಂತವ್ರು ಅದನ್ನ ಕ್ಯಾನ್ಸಲ್ ಮಾಡ್ಬೇಕು, ನೀವು ಅದಕ್ಕೆ ಅಪ್ಲೈನ ಮಾಡ್ಕೋಬೇಕು. ಕರ್ನಾಟಕ ಒಂದ್ ಗ್ರಾಮ ಒನ್ ಈ ತರ ಸೇವಾ ಕೇಂದ್ರಕ್ಕೆ ಹೋಗಿ ಅಪ್ಲೈನ ಮಾಡಿಸ್ಕೋಬಹುದು. ಇದು ಈಗ ಬಂದಿರುವಂತ ಲೇಟೆಸ್ಟ್ ಅಪ್ಡೇಟ್ ಆಗಿರುತ್ತೆ. ನೀವು ಇನ್ನೂರು ಯೂನಿಟ್ ವರೆಗೆ ಮಾತ್ರನೇ ಯೂಸ್ ಮಾಡ್ಬೇಕು ಅಂತ ಯೂಸ್ ಅನ್ಕೋಬೇಡಿ. ನಿಮಗ್ ಅವ್ರು ಎಷ್ಟು ಅರ್ಹ ಕೊಟ್ಟಿರ್ತಾರಲ್ಲ, ಅರ್ಹ ಕೊಟ್ಟಿರುವಂತ ಯೂನಿಟ್ ಅನ್ನ ಮಾತ್ರ ಬಳಕೆ ಮಾಡಿ. ನೀವು ಎಕ್ಸ್ಟ್ರಾ ಅದ್ರ ಮೇಲೆ ಯೂಸ್ ಮಾಡಿದ್ರಿ ಅಂದ್ರೆ ಖಂಡಿತವಾಗ್ಲೂ ಪೇ ಮಾಡ್ಬೇಕಾಗುತ್ತೆ. ಸೊ I hope ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊಳ್ತಾ ಇದ್ದೀನಿ. Thank you.